Happy birthday. ಇವತ್ತು ನಮ್ಮಣ್ಣಂದು ಜನ್ಮದಿನ, ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಅವರ ಹೆಸರು ಸಂತೋಷ್ ಶೆಟ್ಟಿ, ಸಂತೋಷ ಶೆಟ್ಟಿ ಕಡಲಗೇರಿ ಹಡಿನಬಾಳ ಅಲಿಯಾಸ್ ಕಿಚ್ಚ ಸುದೀಪ್ ಸರ್ ಅಭಿಮಾನಿ, ಅಪ್ಪಟ್ಟ ಅಭಿಮಾನಿ. ಇವರು ಒಳ್ಳೆ ಕಲಾವಿದರು ಮತ್ತು ಸೂಪರಾಗಿ ಡ್ಯಾನ್ಸನ್ನು ಮಾಡ್ತಾರೆ. ಚಿತ್ರ ಕಲಾವಿದರು ಮತ್ತು ಅಭಿಮಾನಿ ಅಭಿಮಾನಿ ನಯನ ಚಿತ್ತಾರ ಮಿಮಿಕ್ರಿಯನ್ನು ಮಾಡ್ತಾರೆ ಮತ್ತು ಸಿಂಗರಾಗಿ ರೀಲ್ಸನ್ನು ಮಾಡ್ತಾರೆ. ಸಿಂಗರಾಗಿ ಹಾಡ್ತಾರೆ, ರೀಲ್ಸ್ ಮಾಡ್ತಾರೆ, ಹಾರ್ಪಿ ಮತ್ತು ಸಪೋರ್ಟ್ ಮಾಡ್ತಾರೆ. ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ರವಿ ಸಿಂಗರ್ ಅಚ್ವೆ ಅಂಕೋಲ ಅಂಗಡಿ ಬಲ ಪ್ರಾಸಯಾನ ಬತ್ತಿ ಪಾಸ್ತಿನ ತಿಳಿಸ್ತಿದ್ದೇನೆ. ದೇವರು ನಿಮಗೆ ಆಯುಸ್ಸರಿಗೆ ಕೊಟ್ಟು ಕಾಪಾಡಕ್ಕೆ ದೇವರ ಹತ್ರ ಪ್ರಾರ್ಥನೆ ಜನಕ ನಮ್ಮದೇ. ಸಂತೋಷಣ್ಣ, ನಮ್ಮ ಸಂತೋಷಣ್ಣ, ಹಾಡ್ಬೇಕಣ್ಣ, ನಮ್ಮಣ್ಣ ಒಳ್ಳೆ ಅಣ್ಣ. ಟಿಕ್ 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 ಟಿಕ್. ಕೊಕ್ಕನ್ನಕ್ಕಿ ಕುರ್ತಿತ್ತು, ಹೊಳೆ ನೀರಾಡ್ತಿತ್ತು, ಗಡಗಡ ಗಡ ಗಡ್ಡಕ್ಕು ಗೊಟ್ರ ಗೊಟ್ರ ಗಡಗಡ ಗಡ ಗಡ್ಡಕ್ಕು ಗೊಟ್ರ ಗೊಟ್ರ. ಅಣ್ಣನ್ನ ಬರ್ತಡಿಗೆ ಪಾರ್ಟಿ ಮಾಡು ಅಂದಿತ್ತು, ಗಡಗಡ ಗಡ ಗಡ್ಡಕ್ಕು ಗೊಟ್ರ ಗೊಟ್ರ ಗಡಗಡ ಗಡ ಗಡ್ಡಕ್ಕು ಗೊಟ್ರ ಗೊಟ್ರ. ಅಣ್ಣನ್ನ ಬರ್ತಡಿಗೆ ಗಿಫ್ಟ್ ಕೊಡೋಣ, ನಾವು ಎಲ್ಲರೂ ಸೇರ್ಕೊಂಡು ಪಾಯಸ ಮಾಡೋಣ. ಅಣ್ಣನ್ನ ಬರ್ತಡಿಗೆ ಡ್ಯಾನ್ಸ್ ಮಾಡೋಣ, ನಾವು ಎಲ್ಲರೂ ಸೇರ್ಕೊಂಡು ಕುಣಿದು ಬಿಡೋಣ. ಗಡಗಡ ಗಡ ಗಡ್ಡಕ್ಕು ಗೊಟ್ರ ಗೊಟ್ರ ಗಡಗಡ ಗಡ ಗಡ್ಡಕ್ಕು ಗೊಟ್ರ ಗೊಟ್ರ ಸಟ್ಪಟ್ ಡುಮ್. Happy birthday ಅಣ್ಣ ಹುಟ್ಟುಹಬ್ಬನ ಆಚರಿಸಿಕೊಳ್ಳುತ್ತಿದ್ದಾರೆ. ಸಂತೋಷ್ ಶೆಟ್ರು ಕಡಲಗೇರಿ ಹಡಿನಬಾಳ ಅಲಿಯಾಸ್ ಕಿಚ್ಚ ಸುದೀಪ ಸರ್ ಅಪ್ಪಟ್ಟ ಅಭಿಮಾನಿ. ಇವರು ಕಲಾವಿದರು ಮತ್ತು ಡ್ಯಾನ್ಸನ್ನು ಮಾಡ್ತಾರೆ. ಚಿತ್ರ ಕಲಾವಿದರು, ಅಭಿವಂದನೆ ಚಿತ್ತರ ಮಿಮಿಕ್ರಿಯನ್ನು ಮಾಡ್ತಾರೆ. ಸಿಂಗರಾಗಿ ಡ್ಯಾನ್ಸನ್ನು ಮಾಡ್ತಾರೆ, ಹಾಡು ಹಾಡ್ತಾರೆ, ರೀಲ್ಸು ಮಾಡ್ತಾರೆ, ಹಾರ್ ಬಿ ಒಂದು ಸಪೋರ್ಟನ್ನು ಮಾಡ್ತಾರೆ. ಇವರಿಗೆಲ್ಲದಕ್ಕೂ ಏನು ಕತ್ತು ಕೊಟ್ಟರು ಕೆಲಸವನ್ನು ಮಾಡ್ತಾರೆ. ಇವರಿಗೆ ನಾನು ಶುಭಾಶಯ ಕೋರುತ್ತಿದ್ದೇನೆ. ಹ್ಯಾಪಿ ಹೋಳಿ ಇವರಿಗೆ ಶುಭಾಶಯ ಕೋರುತ್ತಿದ್ದೇನೆ. ಎಲ್ಲರೂ ಬಣ್ಣವನ್ನು ಹಚ್ಚಿಕೋಬೇಡ್ರಿ, ಯಾರೂ ಪಟಾಕಿ ಸಾರನ್ನು ಹಚ್ಚಿಕೋಬೇಡ್ರಿ. ಹೋಲಿ ಹೋಲಿ ಹೋಲಿ.